Hi hello friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಶುರು ಮಾಡೋಣ ಬನ್ನಿ. ಇದು ಬಂದುಬಿಟ್ಟು ಸೋಮವಾರ ನಾನು ಪೂಜೆ ಎಲ್ಲ ಮಾಡಿದ್ದೆ. ಕಾಯೆಲ್ಲ ಇತ್ತಲ್ವ ಕಳಸದಲ್ಲಿ, ಅದನ್ನು ಚೇಂಜ್ ಮಾಡಿಬಿಟ್ಟು ಕಾಯಿ ಹೊಡೆದೆ. ಆದರೆ ಅವತ್ತು ಕಳಸ ಇಡೋಕ್ಕೆ ನನಗೆ ಎಲೆ ಮತ್ತು ತೆಂಗಿನಕಾಯಿ ಇರಲಿಲ್ಲ. ಆದ್ದರಿಂದ ಕೊಡದಲ್ಲಿ ನೀರು ತುಂಬಿಟ್ಟು ಪೂಜೆ ಮಾಡಿದೆ. ಅದಾದಮೇಲೆ ನೆಕ್ಸ್ಟ್ ಡೇ ಇವತ್ತು ಸಂಕಷ್ಟ ಮಂಗಳವಾರದ ವೀಡಿಯೋ ಇದು. ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ
ಹೋಯ್ತಾ?
ಮನೇಲಿ ಇವತ್ತು ಪೂಜೆ ಮಾಡಬೇಕಾಗಿತ್ತು. ಹಾಗೆಯೇ ಕಾಯಿ ಎಲೆ ಇರಲಿಲ್ಲ ಅಂತ ಅಂದ್ನಲ್ವ ಕಳಸಕ್ಕೆ, ಹೆಂಗೂ ಮಂಗಳವಾರ ಅಲ್ವಾ ಇವತ್ತಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಬಂದೆ.
ನಾವು ಮನೇಲಿ ಇದು ಮಾಡ್ದಾಗ ಟ್ರೈ ಮಾಡಿದಾಗ ಓ ಅದು ಹೋಗ್ಲೇ ಇಲ್ಲ. ಹಾಂ.
ಹಾಗೆಯೇ ನನ್ನ ಮಗಳಿಗೆ ಸ್ಕೂಲಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು, ಆನ್ಯುವಲ್ ಡೇ ನಡೀತಾ ಇತ್ತು ಅವಳಿಗೆ. ಅವಳದು ಕಿವಿ ಒಂದು ಸ್ವಲ್ಪ ಕೀವು ಒಂಥರ ಗಾಯ ಥರ ಆಗಿದೆ ಅಂತ ಅಂದ್ಬಿಟ್ಟು ನಾನೇ ಕಿವಿನ ಉಂಡ್ಬಿಟ್ಟಿದ್ದೆ.
ಇವಾಗ ಹಿಂದೆ ಮುಂದೆ ಹೋದ್ರೆ ನಿಮಗೆ ನೋವಾಗುತ್ತೆ, ಮುಂದೆ ಮುಂದೆ ಹೋದ್ರೆ.
ಅವಳದು ಕಿವಿ ಹೋಲು ಫುಲ್ಲಾಗಿ ಮುಚ್ಚೋಗಲಿ ಅಂತ ಅಂದ್ಬಿಟ್ಟು. ಆದರೆ ಅದು ನಾನು ಕಿವಿಗೆ ಇಯರಿಂಗ್ಸ್ ಇಡಬೇಕಾದ್ರೆ ಅದು ಹೋಗ್ತಾನೇ ಇರಲಿಲ್ಲ. ಅಂಗಡಿಯಲ್ಲಿ ಹೋಗಿ ಮತ್ತೆ ಕಿವಿ ಚುಚ್ಚಿಸ್ದೆ. ಅವ್ರದ್ದು ಇದಿರುತ್ತಲ್ವ ಶಾರ್ಟ್ ಕನ್ ಮಾಡ್ಸೋಣ ಅಂತ ಹೋದೆ. ಆದರೆ ಅವರೇನು ಶಾರ್ಟ್ ಕನ್ ಏನು ಮಾಡಲಿಲ್ಲ. ಒಂದು ಶಾರ್ಪಲ್ಲಿರೋ ಇಯರಿಂಗ್ಸ್ ತೊಗೊಂಬಂದು ಹಿಂಗೆ ಸುಮ್ಮನೆ ಥ್ರೆಡ್ಡಲ್ಲಿ ಚುಚ್ಚಿದ್ರು. ಅದೇನು ಅಷ್ಟೊಂದು ನೋವಾಗಲಿಲ್ಲ, ಯಾಕಂದರೆ ಹೋಲ್ ಮೊದಲೇ ಇತ್ತಲ್ವ, ಒಂಚೂರು ಉಣ್ದಂಗೆ ಆಗಿತ್ತು ಅಷ್ಟೇ. ಅಷ್ಟಾಗೇನು ಅವಳಿಗೂ ನೋವು ಅನ್ನಿಸ್ಲಿಲ್ಲ. ಆದ್ದರಿಂದ ಅಲ್ಲಿಂದ ಕರ್ಕೊಂಬಂದುಬಿಟ್ಟು ನಾನು ಇವಾಗ ಅಲ್ಲಿ ತೆಂಗಿನಕಾಯಿ ಎಲೆ ಎಲ್ಲ ತೊಗೊಂಬಂದೆ. ಹಾಗೆಯೇ ಬ್ಲೌಸು ಹೊಲಿಯೋಕ್ಕಾಕ್ದೆ, ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂದರೆ ನಾನು ಬ್ಲೌಸ್ ಡಿಸೈನ್ಸು ಒಂದು ಸ್ವಲ್ಪ ಮೊಬೈಲಲ್ಲಿ ಇತ್ತಲ್ವ, ಆ ಟೈಲರ್ಗೆ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಅಲ್ಲಿ ಬ್ಲೌಸೆಲ್ಲ ಹೊಲಿಯೋಕೆ ಹಾಕಿ ಆಮೇಲೆ ಪೂಜೆಗೆ ಕಾಯಿ ಎಲೆ ಎಲ್ಲ ತೊಗೊಂಬಂದೆ. ಹೂವೆಲ್ಲ ಮನೆ ಹತ್ರನೇ ಬಂದಿತ್ತು, ಹಾಗಾಗಿ ತಗೊಂಡು ಇಟ್ಕೊಂಡಿರೋದ್ರಿಂದ ಏನು ತೊಗೊಳ್ಳಿಲ್ಲ. ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ಕೆಲಸ ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ಅವಳಿಗೂ ರೆಡಿ ಮಾಡಬೇಕಾಗಿತ್ತಲ್ವ ಸಂಜೆಗೆ, ಮತ್ತು ಡ್ಯಾನ್ಸ್ಗೆ ಅವರು ಟೀಚರ್ಸು ಮನೆಯಲ್ಲೇ ರೆಡಿಯಾಗಿ ಬರಬೇಕು ಅಂತ ಹೇಳಿದ್ರಂತೆ. ಒಂದು ಸ್ವಲ್ಪ ಮೇಕಪ್ ಎಲ್ಲ ಮಾಡ್ಕೊಂಬನ್ನಿ, ಒಂದು ಸ್ವಲ್ಪ ಡಾರ್ಕಾಗಿ ಅಂತ ಹೇಳಿದ್ರಂತೆ. ಹಾಗಾಗಿ ನಾನು ಏನೂ ರೆಡಿ ಆಗಿರಲಿಲ್ಲ, ಯಾಕಂದರೆ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದಾಕಿ ಬಂದೆ. ಇವಾಗ ಅವಳಿಗೆ ರೆಡಿ ಮಾಡ್ತಾಯಿದ್ದೀನಿ. ಅವಳು ಸ್ನಾನಕ್ಕೆ ಹೋಗಿ ಬಂದು ಯೂನಿಫಾರ್ಮಲ್ಲೇ ಹೋಗಬೇಕು, ಮತ್ತು I D card ಎಲ್ಲ ತಗೊಂಡು ಹೋಗಬೇಕು, ಇಲ್ಲಾಂದರೆ ಒಳಗಡೆ ಬಿಡಲ್ಲ ಅಂತ ಹೇಳಿದ್ರಂತೆ. ಹಾಗಾಗಿ ಯೂನಿಫಾರ್ಮೇ ಹಾಕ್ಕೊಂಡು ಹೋಗ್ತಾ ಇದ್ದಾಳೆ. ನಾನು ಒಂದು ಸ್ವಲ್ಪ ಹೇರ್ ಸ್ಟೈಲ್ ಮಾಡಿಬಿಟ್ಟು, ಅವರು ಬೇರೆ ಥರ ಹೇರ್ ಸ್ಟೈಲ್ ತೋರಿಸಿದ್ರು, ಆ ಥರ ಇವಳಿಗೆ ಅದು ಸೂಟ್ ಆಗ್ತಾ ಇರಲಿಲ್ಲ. ಸರಿ ಹೇರ್ಸ್ ಬಿಟ್ಟು ಬಿಟ್ಬಿಡೋಣ ಅಂತ ಅಂದ್ಕೊಂಡೆ. ಇಲ್ಲ ಅಟ್ಲೀಸ್ಟು ಮುಂದೆ ಇದು ಮಾಡಮ್ಮ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಮಾಡಿಸ್ಕೊಂಡ್ಲು. ಮತ್ತು ಅವರೇನು ಟೀಚರ್ಸ್ ಏನು ಟೀಚರ್ಸು ಹೇರ್ ಸ್ಟೈಲ್ ಚೆನ್ನಾಗೇ ಇದೆ, ನೀನೇನು ಚೇಂಜ್ ಮಾಡಬೇಡ ಅಂತ ಅಂದ್ಬಿಟ್ಟು ಬರೀ ಡ್ರೆಸ್ ಒಂದು ಚೇಂಜ್ ಮಾಡಿಸಿದ್ದಾರೆ.
ನೀನ್ ಬ್ಲ್ಯಾಕ್ ಅನಿಸ್ತಿದ್ಯಾ ವಿಡಿಯೋನಲ್ಲಿ.
ಅಲ್ಲೇ ಸ್ಕೂಲಲ್ಲೇ ಡ್ರೆಸ್ ಕೊಟ್ಟಿರೋದ್ರಿಂದ ಅವರು ಅಲ್ಲೇ ಸ್ಕೂಲಲ್ಲಿ ಹೋಗಿ ಚೇಂಜ್ ಮಾಡಿಕೊಂಡ್ರು. ಅದೆಲ್ಲ ಆದಮೇಲೆ ನಂದು ಸ್ನಾನ ಎಲ್ಲ ಮುಗೀತು. ಸ್ನಾನ ಎಲ್ಲ ಮುಗಿದು ಬಂದು ನಾನು ಒಂಚೂರು ರೆಡಿ ಆಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ನಾನು ಏನಿಲ್ಲ, ನಿವ್ಯಾ ಕ್ರೀಮ್ ಹಚ್ಕೊಂಡು ಒಂದು ಸ್ವಲ್ಪ ಐಲೈನರ್ ಹಚ್ಕೊಂಡು ಒಂದು ಲಿಪ್ ಲೈನರ್ ಹಚ್ಕೊಂಡೆ. ಹಚ್ಕೊಂಡು ನಾನು ಇವಾಗೆಲ್ಲ ರೆಡಿ ಆದೆ. ಹಿಂಗೆ ಈ ಥರ ಸಿಂಪಲಾಗಿ ರೆಡಿ ಆಗಿಬಿಟ್ಟು ಇನ್ನು ಪೂಜೆ ಮಾಡೋದು ಬೇರೆ ಇತ್ತಲ್ವ, ಹಾಗಾಗಿ ಎಲೆಕಾಯಿ ತಂದಿದ್ದು ತೆಂಗಿನಕಾಯಿ ತಂದಿದ್ನಲ್ವ ಇಟ್ಬಿಟ್ಟು ಮತ್ತೆ ಪೂಜೆ ಮಾಡೋಣ. ಇವತ್ತು ಮಂಗಳವಾರ ಬೇರೆ ಅಲ್ವಾ, ಕಾರ್ತಿಕ ಮಾಸ ನಡೀತಾ ಇದೆ, ಆದ್ದರಿಂದ ಸ್ವಲ್ಪ ಲೇಟ್ ಆಗ್ತಾಯಿದೆ ನಾನು ವೀಡಿಯೋಗಳು ಹಾಕೋಕ್ಕೆ. ಆಗಲ್ಲ, ಮಕ್ಕಳನ್ನಿಟ್ಕೊಂಡು ವೀಡಿಯೋಗಳು ಮಾಡೋದು ಇಷ್ಟು ಅಷ್ಟು ಈಸಿನೂ ಅಲ್ಲ ಅಂತ ಅನಿಸುತ್ತೆ ಇವಾಗ. ಜೊತೆಗೆ ನಾವು ಏನಾದರೂ ಮಾಡಬೇಕು ಅಂತ ಒಂದು ಮನಸ್ಸಲ್ಲಿರುತ್ತಲ್ವ, ಆದ್ದರಿಂದ ಮಾಡಬೇಕು ಅಂತ ಅನಿಸುತ್ತೆ. ನಿಮಗೆಲ್ಲ ಯಾ ಯಾರಿಗೆಲ್ಲ ಈ ಥರ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನನ್ನ ಮಗನಿಗೂ ರೆಡಿ ಮಾಡಿಕೊಂಡು, ಅವನಿಗೂ ಬೆಳಗ್ಗೆಯಿಂದ ಸ್ನಾನ ಮಾಡಿಸಿರ್ಲಿಲ್ಲ, ರಜೆ ಇತ್ತಲ್ವ ಇಬ್ರಿಗೂ, ಆನ್ಯುವಲ್ ಡೇ ಇರೋದ್ರಿಂದ ಅವನಿಗೂ ರಜೆ ಕೊಟ್ಟಿದ್ದರು. ಹಾಗಾಗಿ ಅವನು ಮನೇಲೇ ಇದ್ದ. ನಾವು ಇನ್ನೇನು ಇಬ್ಬರು ಸ್ನಾನ ಮಾಡಿಕೊಂಡು ಸಂಜೆ ಇಬ್ಬರು ಒಟ್ಟಿಗೆ ಪೂಜೆ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು, ಅವನು ಇವಾಗ ಡೈಲಿ ಪೂಜೆ ಮಾಡಬೇಕು, ಪೂಜೆಗೆ ಏನಾದರೂ ಕೊಟ್ಟಿಲ್ಲ ಅಂದರೆ ಜಗಳ ಮಾಡ್ತಾನೆ. ಇನ್ನು ಕಾರ್ತಿಕ ಮಾಸ ಆಗಿರೋದ್ರಿಂದ ಇವಾಗ ದೀ ಡೈಲಿ ದೀಪ ಹಚ್ತಾನೇ ಇದ್ದೀನಿ. ಇನ್ನು ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಇವತ್ತು ನಾನು ದೀಪ ಹಚ್ಚಿ ಪೂಜೆ ಮಾಡ್ತೀನಿ. ಪ್ರತಿ ಸೋಮವಾರ ಹಚ್ತಾ ಇದ್ದೆ, ಆದರೆ ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಇವತ್ತು ಮತ್ತೆ ದೀಪ ಬಾಗಿಲಲ್ಲಿ ದೀಪ ಹಚ್ಚಿ ಪೂಜೆ ಮಾಡ್ಕೊತಾ ಇದ್ದೀನಿ. ನಮ್ಮದು ಇದು ಕಾಟು ಬಾಡಿಗೆ ಮನೇಲಿತ್ತು, ಅದನ್ನು ಇವಾಗ ರೀಸೆಂಟಾಗಿ ಕೆಳಗೆ ತಂದೆ. ಅದನ್ನು ತಂದಾಗಿಂದ ನನ್ನ ಮಗನಿಗೆ ಆಟ ಆಡೋಕ್ಕೆ ಜಾಗ ಸಾಕಾಗ್ತಿಲ್ಲ, ಚೇಂಜ್ ಮಾಡ್ತಾನೇ ಇದ್ದೀನಿ ಅವನಿಗೆ ಜಾಗ ಸಿಗಲಿ ಅಂತ ಅಂದ್ಬಿಟ್ಟು. ಆದರೆ ಒಂದು ಸ್ವಲ್ಪ ಅವ್ರಿಗೆ ಫ್ರೀಯಾಗಿದ್ದು ಅಭ್ಯಾಸ ಆಗಿಬಿಟ್ಟು ಕಾಟ್ ತಂದು ಹಾಕಿರೋದ್ರಿಂದ ಅವನಿಗೆ ಜಾಗ ಆಗ್ತಿರ್ಲಿಲ್ಲ. ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ಎಲ್ಲಿ ಹಾಕಿದ್ದೀನಿ ಮತ್ತೆ ಇವಾಗ ಅಂತ ಅಂದ್ಬಿಟ್ಟು. ಪೂಜೆ ಎಲ್ಲ ಮುಗಿಸಿ ನಾನು ನಮ್ಮ ಮನೆಯವರು ಹೊರಗಡೆ ಹೋಗಿದ್ದರು, ಅಷ್ಟೊತ್ತಿಗೆ ಬಂದರು. ಅವನು ಪೂಜೆ ಎಲ್ಲ ಮುಗಿಸಾದ್ಮೇಲೆ ಅವನು ಇನ್ನೂ ಬಾಟಲಲ್ಲಿ ಹೋಲ್ ಮಾಡಿಸ್ಕೊಂಡು ಎಕ್ಸ್ಟ್ರಾ ಬಾಟ್ಲ್ ಇತ್ತಂತ ಆಟ ಆಡ್ತಾನೇ ಇದ್ದಾನೆ. ಆಮೇಲೆ ತಿರ್ಗಾ ಟೈಮ್ ಆಯಿತು ಬಾಪು ಅಂತ ಅಂದ್ಬಿಟ್ಟು ಹೊರಟ್ವಿ. ನಾನು ಫಸ್ಟೇ ಹೇಳಿದ್ದೆ, ರೀ ಸಂಕಷ್ಟಹರ ಚತುರ್ಥಿ ಅಲ್ವಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ದೇವಸ್ಥಾನದ ಹತ್ರ ಬಂದ್ವಿ. ಹಾಗೆಯೇ ದೇವಸ್ಥಾನದ ಹತ್ರ ತುಂಬ ಜನ ಇದ್ದರು. ಆಗ ಮೆರವಣಿಗೆ ಹೋಗಿತ್ತು ಅನಿಸುತ್ತೆ. ಅಲ್ಲಿ ಗಣೇಶಂದು ಉತ್ಸವ ಮೂರ್ತಿ ಇರುತ್ತಲ್ವ, ಅದನ್ನು ಮೆರವಣಿಗೆ ಮಾಡಿ ಹಾಗೆ ಒಳಗೆ ತಗೊಂಡೋಗಿ ಇಡೋ ಥರ ಮಾಡ್ತಾಯಿದ್ರು. ಹಾಗೆ ಸತ್ಯನಾರಾಯಣ ಪೂಜೆನೂ ಇಲ್ಲಿ ಹುಣ್ಣಿಮೆ ಹುಣ್ಣಿಮೆ ಟೈಮಲ್ಲಿ ಗಣೇಶನ ದೇವಸ್ಥಾನದಲ್ಲಿ ಆಗುತ್ತೆ.
ಪೂಜೆ ಯಾರು ಮನೇಲಿ ಮಾಡ್ಸೋಕ್ಕಾಗಿಲ್ಲೋ ಅವ್ರು. ಇಲ್ಲಿ ಕಾರ್ತಿಕ ಮಾಸದಲ್ಲಿ ಇದೇ ಥರ ಲೈಟಿಂಗ್ಸು ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಗಣೇಶನ ದೇವಸ್ಥಾನದಲ್ಲಿ. ಆದ್ದರಿಂದ ಕಾರ್ತಿಕ ಮಾಸ ಆಗಿರೋದ್ರಿಂದನೇ ದೇವಸ್ಥಾನದ ಹತ್ರ ಎಲ್ಲ ಒಂಥರ ಸ್ಟ್ಯಾಂಡ್ ಥರ, ಅಲ್ಲೊಂದು ಸ್ವಲ್ಪ ಅಷ್ಟೊಂದು ಜಾಗ ಇಲ್ಲ, ಆದ್ದರಿಂದ ಅಲ್ಲಿ ಸ್ಟ್ಯಾಂಡ್ ಥರ ಇಟ್ಬಿಟ್ಟು ಎಲ್ಲ ಅಲ್ಲಿ ದೀಪ ಹಚ್ಚಿದ್ರು. ಹಾಗೆಯೇ ಗಣೇಶಂದು ಮೆರವಣಿಗೆ ಮಾಡ್ತಾಯಿದ್ರು. ನಾವು ಹೋಗ್ಬಿಟ್ಟು ತುಂಬ ಜನ ಇದ್ದರು, ತುಂಬ ರಶ್ ಇತ್ತು. ಹಾಗಾಗಿ ನಾವು ಅವತ್ತು ಸ ಜಸ್ಟ್ ಕೈ ಮುಗಿದು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಹೋಗಿ ಕೈ ಎಲ್ಲ ಮುಗಿದ್ಬಿಟ್ಟು ನನ್ನ ಮಗಳದು ಡ್ಯಾನ್ಸ್ ಫಂಕ್ಷನ್ ಎಲ್ಲ ಮುಗೀತು. ಮುಗಿಸ್ಕೊಂಡು ಊಟ ಊಟನೂ ಅಲ್ಲೇ ದೇ ಸ್ಕೂಲಲ್ಲೇ ಅರೇಂಜ್ ಮಾಡಿರೋದ್ರಿಂದ ನಮಗೆ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇನ್ನು ಅವ್ರದ್ದು ಡ್ಯಾನ್ಸ್ ಪ್ರೋಗ್ರಾಮ್ಗೋಸ್ಕರ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅವಳಿಗೊಂದು ಅಲ್ಲಿ ಪರ್ಫಾರ್ಮೆನ್ಸ್ ಮಾಡಿರೋರಿಗೆಲ್ಲ ಮಗ್ಗುಗಳೆಲ್ಲ ಗಿಫ್ಟ್ ಕೊಟ್ಟಿದ್ದರು. ಹಾಗೆ ಟೀಚರ್ಸ್ಗೂ ಏನೋ ಗಿಫ್ಟ್ ಕೊಟ್ಟಿದ್ದರು. ಅಲ್ಲೆಲ್ಲ ಊಟ ಮುಗಿಸ್ಕೊಂಡು ನಾವು ಮನೆಗೆ ಬರೋಷ್ಟೊತ್ತಿಗೆ ಹತ್ತುವರೆ ಆಗಿತ್ತು. ಅಲ್ಲಿ ಫಂಕ್ಷನ್ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ಮುಗಿಸ್ಕೊಂಡು ಅದಾದಮೇಲೆ ನೆಕ್ಸ್ಟ್ ಡೇ ಎಲ್ಲ ರಜಾ ಕೊಟ್ಟರು ಅವ್ರಿಗೆ. ಆನ್ಯು ಆನ್ಯುವಲ್ ಡೇ ಇರೋದ್ರಿಂದ ಎಲ್ಲರೂ ತುಂಬ ಕೆಲಸ ಇರುತ್ತೆ ಅಲ್ವ ಸ್ಕೂಲಲ್ಲಿ, ಟೀಚರ್ಸ್ಗೆ ಅವ್ರಿಗೆಲ್ಲ ಇದಾಗಿರುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೆ ನೆಕ್ಸ್ಟ್ ಡೇ ಬುಧವಾರ ಎಲ್ಲ ಹಾಲಿಡೇ ಇತ್ತು. ನಾನು ಒಂದು ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ, ಅವ್ರಿಗೆಲ್ಲ ರಜೆ ಇರೋದ್ರಿಂದ ನಾನೊಂದು ಸ್ವಲ್ಪ ಫ್ರೀಯಾಗಿದ್ದೆ. ತಿಂಡಿ ಎಲ್ಲ ಮಾಡಿ ಕಳಿಸಿದ್ದೆ ನಮ್ಮ ಮನೆಯವ್ರಿಗೆ. ಇನ್ನು ಪಾತ್ರೆ ಎಲ್ಲ ತೊಳೆಯೋದಿತ್ತು. ತಿಂಡಿ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟು ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡಿದೆ. ಯಾಕಂದರೆ ಪಾತ್ರೆ ಎಲ್ಲ ತೊಳೆದಿರಲಿಲ್ಲ. ಒಂದು ಸ್ವಲ್ಪ ಕಿಚನಲ್ಲಿ ಏನು ಬೇಕು ಏನು ಬೇಡ ಅಂತ ನೋಡ್ಕೊಂಬಿಟ್ಟು ಆಮೇಲೆ ಒಟ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಮತ್ತೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ರಜೆ ಇತ್ತು ಅಂದರೆ ನಾನು ನಮ್ಮ ಮನೆಯವ್ರಿಗೆ ತಿಂಡಿ ಮಾಡಿ ಕಳಿಸ್ಬಿಟ್ಟು ಮಲ್ಕೊಂಬಿಟ್ಟಿದ್ದೆ. ಆದ್ದರಿಂದ ಸ್ವಲ್ಪ ಲೇಟ್ ಆಯಿತು ಕೆಲಸ. ಹಾಗಾಗಿ ಅಡುಗೆ ಮನೆಯೂ ಕ್ಲೀನ್ ಮಾಡಿರಲಿಲ್ಲ. ಇವಾಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಡ್ರಾನಲ್ಲಿ ಎಲ್ಲ ಇಟ್ಟಿರ್ತೀವಿ. ನನ್ನ ಮಕ್ಕಳಂತೂ ಅದರಲ್ಲಿ ಪ್ಲೇಟ್ಸ್ ಹಾಕೋದು ಒಂದು ಕಡೆ ಎಲ್ಲ ಜೋಡಿಸ್ಕೊಂಡಿರ್ತೀನಿ, ಮತ್ತು ತೆಗಿಯೋದು ಅದರಲ್ಲಿ ಹೆಂಗೆ ಬೇಕೋ ಹಂಗೆ ಡಂಪ್ ಮಾಡೋದು ಮಾಡ್ತಾನೆ ಇರ್ತಾರೆ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ರಜೆ ಇರೋದ್ರಿಂದ ಇವತ್ತು ಫ್ರೀಯಾಗಿದ್ದೀನಲ್ಲ ಅಂತ ಅಂದ್ಬಿಟ್ಟು ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಎಲ್ಲ ನೀಟಾಗಿ ಜೋಡಿಸ್ಕೊಂಡ್ರೆ ನಮಗೆ ನೆಕ್ಸ್ಟು ಸ್ಕೂಲಿಗೆಲ್ಲ ಕಳಿಸ್ಬೇಕಾದ್ರೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಇನ್ನು ನಿನ್ನೆ ಮಂಗಳವಾರ ಸಾಂಬಾರು ಮಾಡಿದ್ದೆಲ್ಲ ಹಾಗೆ ಇತ್ತು. ನೈಟ್ ಊಟಕ್ಕೆ ನಾವು ಅಲ್ಲೇ ಹೋಗಿರೋದ್ರಿಂದ ಅಡುಗೆ ಏನೂ ಮಾಡಿರಲಿಲ್ಲಲ್ಲ, ಹಂಗೆ ಹಂಗಂಗೆ ಇತ್ತು ಸ್ವಲ್ಪ ಸ್ವಲ್ಪ ಎಲ್ಲ. ಅದಕ್ಕೆ ಎಲ್ಲ ತೆಗೆದು ಎಲ್ಲ ತೆಗೆದ್ಬಿಟ್ಟು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿಬಿಟ್ಟು ಎಲ್ಲನೂ ಪಾತ್ರೆ ಎಲ್ಲ ಸಿಂಕಿಗೆ ಹಾಕಿದೆ ತೊಳೆಯೋಣ ಅಂತ ಅಂದ್ಬಿಟ್ಟು. ಹಾಗೆ ಗ್ಯಾಸು ಕಟ್ಟೆ ಎಲ್ಲ ಒರೆಸ್ಕೊಂಬಿಡೋಣ, ಹಾಗೆಯೇ ಎಲ್ಲ ಗಲೀಜಾಗಿದೆ ಅಂತ ಅಡುಗೆ ಮನೇಲಿ ಈ ಥರ ಇದ್ದರೆ ನೋಡೋಕ್ಕಾಗಲ್ಲ. ಆದ್ದರಿಂದ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಪಟ ಪಟ ಅಂತ ಎಲ್ಲ ತೆಗಿತಾ ಇದ್ದೀನಿ. ಹೊಗೆ ಹೂವು ಕಿಚನ್ ಟವಲ್ಸು ಅವೆಲ್ಲ ತುಂಬಾ ಇತ್ತು, ತೊಳಿಬೇಕಾಗಿತ್ತು. ಹಾಗೆ ತೊಳೆಯೋಣ ಅಂತ ಅಂದ್ಬಿಟ್ಟು ಇದು ಫಸ್ಟು ಈ ಕೆಲಸ ಮುಗಿಸ್ಕೊಂಡ್ರೆ ಆರಾಮಾಗಿ ಸಾಂಬಾರ್ಗೆ ಏನಾದರೂ ಮಾಡ್ಬೋದು ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಇನ್ನು ಮಕ್ಕಳು ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು. ಅದಾದಮೇಲೆ ಇದು ಡ್ರಾನು ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಬೇಡದಿರೋ ಬಾಕ್ಸೆಲ್ಲ ತೆಗೆದ್ಬಿಟ್ಟೆ. ಇನ್ನು ನಾನು ಮಿಷನ್ಗೆ ಹಿಟ್ಟು ಏನೋ ಹಾಕ್ಸಿ ಎಲ್ಲ ಹಿಟ್ಟು ಖಾಲಿಯಾಗಿತ್ತು. ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಹಾಗೆ ಅಕ್ಕಿ ಹಿಟ್ಟು ಎಲ್ಲ ಖಾಲಿಯಾಗಿತ್ತು. ಆದ್ದರಿಂದ ಮಿಷನ್ಗೆ ಹಾಕ್ಸೋಣ ಅಂತ ಅಂದ್ಬಿಟ್ಟು ಅದನ್ನು ಬಾಕ್ಸೆಲ್ಲ ತೆಗೆದ್ಬಿಟ್ಟು ತೊಳೆದಾಕ್ದೆ, ಹೆಂಗೂ ಖಾಲಿ ಆಗಿದೆಯಲ್ಲ ಅಂತ ಅಂದ್ಬಿಟ್ಟು. ಮತ್ತೆಲ್ಲ ಅದೆಲ್ಲ ತೊಳೆದ್ಬಿಟ್ಟು ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಸರಿ ಸಾಂಬಾರಿಗೆ ಮಾ ಸಾಂಬಾರು ಮಾಡಿಬಿಡೋಣ. ಎಲ್ಲ ತರಕಾರಿ ಇತ್ತು, ಮೂಲಂಗಿ, ಗೆಡ್ಡೆಕೋಸು, ಬೀನ್ಸು, ಬೇಳೆ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಟೊಮೊಟೊ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು ಒಂಚೂರು ಎಲ್ಲ ಹಾಕಿ ಮಾಡಿಕೊಂಡೆ ನೈಟ್ಗೆ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಎಲ್ಲ ಮಕ್ಳಿಗೆ ಸ್ಕೂಲ್ ಇರೋದ್ರಿಂದ ಸರಿ ಬಾಕ್ಸಿಗೆ ಎಣ್ಗಾಯಿ ಸಾಂಬಾರು ಮಾಡೋಣ. ಬದನೆಕಾಯಿ ಮತ್ತು ತೊಗರಿಕಾಯಿ ಎಲ್ಲ ತಗೊಂಡಿದ್ನಲ್ಲ, ಬಿಡಿಸಿಟ್ಕೊಂಡಿದ್ದೆ ನೆನ್ನೆನೇ. ಆದ್ದರಿಂದ ಸ್ವಲ್ಪ ಎಣ್ಗಾಯಿ ಸಾಂಬಾರು ಮಾಡ್ಕೊಳ್ಳೋಣ, ತುಂಬ ದಿನ ಆಯ್ತಲ್ಲ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಬದನೆಕಾಯಿ ಗ್ರೀನ್ ಕಲರ್ ಬದನೆಕಾಯಿ ಚೆನ್ನಾಗಿರುತ್ತೆ, ಅದೇ ಥರದ್ದು ಸ್ವಲ್ಪ ಬಂದಿತ್ತಲ್ವ ಅದನ್ನೇ ತೊಗೊಂಡೆ. ಸಾಂಬಾರಿಗೆ ನಾನು ತೆಂಗಿನಕಾಯಿ, ಟೊಮೊಟೊ, ಹಾಗೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಧನಿಯಾ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ ಹಾಕೊಂಡು ಇದರಲ್ಲಿ ಒಂದು ಎರಡು ಥರದ್ದು ಮಾಡ್ತೀನಿ. ಬರೀ ಖಾರದ ಪುಡಿಯನ್ನು ಹಾಕಿ ಮಾಡ್ತೀನಿ. ಇವಾಗ ನಾನು ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಎರಡೂ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಚಕ್ಕೆ, ಏಲಕ್ಕಿ, ಲವಂಗ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾ ಹಾಗೆಯೇ ಖಾರದ ಖಾರ ರುಬ್ಕೊಳ್ಳೋದ್ರ ಜೊತೆಗೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಗಸಗಸೆನೂ ಹಾಕ್ಕೊಂಡಿದ್ದೀನಿ. ಗಸಗಸೆ ಹಾಕ್ಕೊಂಡ್ರೆ ಸ್ವಲ್ಪ ತಿಕ್ಕಾಗಿ ಎಣ್ಗಾಯಿ ಸಾರು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಾಗುತ್ತೆ. ನೀವು ಬೇಕಂದರೆ ಗೋಡಂಬಿನೂ ಹಾಕ್ಕೊಬೋದು, ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಇವಾಗ ನಾನು ಸಾ ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಈ ಕಡೆ ನಾನು ಫಸ್ಟು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಬದನೆಕಾಯಿ ಒಗ್ಗರಣೆ ಬೇಯೋಷ್ಟೊತ್ತಿಗೆ ನಾವು ಬದನೆಕಾಯಿ ತುಂಬ್ಕೊಬೋದು ಅಂತ ಅಂದ್ಬಿಟ್ಟು ಕುಕ್ಕರ್ಗೆ ಎಣ್ಣೆ, ಸಾಸಿವೆ ಮತ್ತು ಈರುಳ್ಳಿ, ಕರಿಬೇವು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಅದ್ರ ಜೊತೆಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಹಾಗೆಯೇ ನೀವು ಈ ಸಾರಿಗೆ ಒಂದು ಸ್ವಲ್ಪ ಟೊಮೊಟೊ ಮುಂದೆ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಎರಡು ಟೊಮೊಟೊ ಹಾಕಿದ್ದೀನಿ. ಇವಾಗ ಬದನೆಕಾಯಿ ಎಲ್ಲ ಅದು ಒಗ್ಗರಣೆ ಬೇಯೋಷ್ಟೊತ್ತಿಗೆ ಈ ಕಡೆ ನಾನು ಬದನೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡಿದ್ದೆ. ಇಲ್ಲಿ ಕಟ್ ನೀರಿಂದ ಹೊರಗೆ ತೆಗೆದ್ರೆ ಬದನೆಕಾಯಿ ಎಲ್ಲ ಕಪ್ಪಾಗುತ್ತೆ. ಆದ್ದರಿಂದ ಇವಾಗ ನಾನು ಬದನೆಕಾಯಿಗೆ ತುಂಬ್ತಾ ಇದ್ದೀನಿ. ಈ ಖಾರದ ಜೊತೆಗೆ ಯಾಕೆ ಉಪ್ಪು ಹಾಕ್ಕೊಬೇಕು ಅಂದರೆ ಬದನೆಕಾಯಿಗೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತಲ್ವ, ಚೆನ್ನಾಗಿ ರುಚಿಯಾಗಿರ್ತವೆ ಬದನೆಕಾಯಿ. ಆದ್ದರಿಂದ ನೀವು ಇದನ್ನು ಬೇಕಾದರೆ ಫ್ರೈ ಮಾಡಿ ಮಾಡ್ಕೊಬೋದು. ಹಾಗೆ ತುಂಬಿಟ್ಟು ಎಣ್ಣೆಯಲ್ಲಿ ಇದೇ ಥರ ಮಿಕ್ಸ್ ಮಾಡಿಕೊಂಡು ಇದು ನೀರು ಹಾಕ್ತಿರೋ ಚೆನ್ನಾಗಿ ಬೇಯಿಸ್ಕೊಬೋದು. ಅದನ್ನು ತುಂಬಾ ಚೆನ್ನಾಗಿರುತ್ತೆ. ನಾನು ಇವಾಗ ತೊಗರಿಕಾಳು ಸೀಸನ್ ಆಗಿರೋದ್ರಿಂದ ನಾನು ಇವಾಗ ತೊಗರಿಕಾಳು ಹಾಕ್ಕೊತಾ ಇದ್ದೀನಿ ಬದನೆಕಾಯಿ ಜೊತೆಗೆ. ಆದರೆ ಬದನೆಕಾಯಿ ಸಾರಿಗೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀರು ಜಾಸ್ತಿ ಆದರೆ ಅದು ಬದನೆಕಾಯಿ ಒಳಗಿರೋ ತುಂಬಿರೋ ಎಲ್ಲ ಖಾರ ಎಲ್ಲ ಇದಾಗುತ್ತೆ.
ಅದ್ರ ಜೊತೆಗೆ ಇನ್ನೂ ತುಂಬಿ ಇನ್ನೂ ಉಳಿದಿರೋ ಮಕ್ ಮಸಾಲೆನೂ ಹಾಕ್ಕೊಂಡಿದ್ದೀನಿ. ಮಸಾಲೆ ಹಾಕ್ಕೊಂಡು ಸ್ವಲ್ಪ ಈ ಥರ ತಿಕ್ಕಾಗಿ ಹಾಕ್ಕೊಂಡೆ. ನನ್ನ ಮಕ್ಕಳು ಆಲ್ರೆಡಿ ಕಳಿಸ್ದೆ, ನಮ್ಮ ಮನೇಲಿ ರಜೆ ಇತ್ತಲ್ವ, ಮನೇಲಿದ್ದರು. ಹಾಗಾಗಿ ಅವರು ಬಿಟ್ಟು ಬಂದಿರೋದ್ರಿಂದ ಇವಾಗ ಅವರಿಗೆ ಮಾಡಿಕೊಡೋಣ ಚಪಾತಿ, ಅವ್ರಿಗೂ ತಿಂಡಿ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ಎಣ್ಗಾಯಿ ತುಂಬಾ ಚೆನ್ನಾಗಾಗಿತ್ತು, ತುಂಬ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಅವ್ರನ್ನ ಕಳಿಸಾದ್ಮೇಲೆ ಇವಾಗ ನಮ್ಮ ಮನೆಯವ್ರಿಗೆ ಚಪಾತಿ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಚಪಾತಿ ಮಾಡಿಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು ಎಣ್ಗಾಯಿ ಸಾರು. ಹಾಗೆಯೇ ಯಾರು ಇವಾಗ ಮಾರ್ಕೆಟ್ಗೆ ಹೋಗಬೇಕು, ಅದರಿಂದ ಸ್ವಲ್ಪ ಬೇಗ ತಿಂಡಿ ಕೊಡು ಅಂತ ಅಂದರು. ಮಾರ್ಕೆಟ್ಗೆ ಹೊರಟಿದ್ರು. ಒಂದು ಸ್ವಲ್ಪ ಮನೇಲಿ ಡ್ರೈ ಫ್ರೂಟ್ಸು ಒಂದು ಸ್ವಲ್ಪ ಖರ್ಜೂರ ಅದೆಲ್ಲ ಖಾಲಿ ಆಗಿತ್ತಲ್ವ, ಅದರಿಂದ ತೊಗೊಂಬರ್ತೀನಿ. ಅಕ್ಕಿ ಖಾಲಿಯಾಗಿತ್ತು, ಅಕ್ಕಿನೂ ಹೆಂಗೂ ಮಾರ್ಕೆಟ್ಗೆ ಹೋಗ್ತಾಯಿದ್ದೀನಿ, ಅಲ್ಲೇ ತೊಗೊಂಬಂದ್ಬಿಡ್ತೀನಿ ಅಂತ ಹೇಳಿದರು. ಸರಿ ಅನ್ ಸರಿ ಅಂದ್ಬಿಟ್ಟು ಅವ್ರಿಗೂ ತಿಂಡಿ ಹಾಕ್ಕೊಟ್ಬಿಟ್ಟು ನಾನು ತಿಂಡಿ ತಿಂದು ಮತ್ತು ಅವ್ರು ಮಾರ್ಕೆಟ್ಗೆ ಹೊರಟ್ರು. ಇನ್ನು ನಾನು ಮಿಕ್ಕಿರೋ ಕೆಲಸ ಎಲ್ಲ ಮನೇಲಿ ಏನೂ ಕೆಲಸ ಆಗಿರಲಿಲ್ಲ, ಎಲ್ಲ ಅದೇ ಹಾಗಾಗೇ ಇತ್ತು. ಮಾಡ್ಕೊಳ್ಳೋಣ ಅಂತ ನಾನು ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಅವ್ರು ಮಾರ್ಕೆಟ್ಗೆ ಹೋಗಿ ಬಂದಮೇಲೆ ಇದು ದ್ರಾಕ್ಷಿ ಮತ್ತು ಬ್ಲ್ಯಾಕ್ ದ್ರಾಕ್ಷಿ ಮತ್ತು ಖರ್ಜೂರ ಎರಡು ತಂದಿದ್ದರು. ನೆನೆಸ್ಬಿಟ್ಟು ರಾ ಈ ಖರ್ಜೂರ ನಾನು ಏನಾದರೂ ಡ್ರೈ ಫ್ರೂಟ್ಸ್ ಲಾಡು ಆ ಥರ ಮಾಡಿದಾಗ ನಾನು ರುಬ್ಕೊಂಡು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಇನ್ನು ಯಾವಾಗಾದರೂ ಮನೇಲಿದ್ದಾಗ ಅವಾಗವಾಗ ಏನಾದ್ರು ತಿನ್ನಬೇಕು ಅನ್ನಿಸ್ದಾಗ ನಾನು ಒಂದೊಂದು ಬಾಯಿಗೆ ಹಾಕ್ಕೊತೀನಿ ಖರ್ಜೂರ. ಮತ್ತು ಮಕ್ಕಳು ಏನಾದರೂ ಬೇಕು ತಿನ್ನೋಕ್ಕೆ ಅಂದಾಗ ಚಾಕ್ಲೇಟ್ ಬದಲು ಅದನ್ನು ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಆದ್ದರಿಂದ ನಾನು ಬ್ಲಡ್ಡನ್ನು ಇಂಪ್ರೂವ್ ಆಗುತ್ತಲ್ವ, ಅದರಿಂದ ಹಾಗೆಯೇ ಬಾಕ್ಸಿಗೆ ಹಾಕಿ ಎತ್ತಿಟ್ಬಿಟ್ಟು ಮತ್ತು ನೈಟ್ ಊಟಕ್ಕೆ ಏನು ನಾನು ಜಾಸ್ತಿ ಏನು ಮಾಡಲಿಲ್ಲ. ಸಾಂಬಾರು ಸ್ವಲ್ಪ ಎಣ್ಗಾಯಿ ಸಾಂಬಾರು ಬೆಳಗ್ಗೆ ಮಾಡಿದ್ನಲ್ವ ಅದೇ ಇತ್ತು. ಅದ್ರ ಜೊತೆಗೆ ಒಂದು ಸ್ವಲ್ಪ ನಮ್ಮೂರ ಕಡೆ ನಮ್ಮೂರು ಸೈಡ್ ಮಾಡೋವಂಥ ಹಾಲು ಬಿಟ್ಟು ಸಾರು ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ತೊಗರಿಕಾಳಿತ್ತು, ಆದ್ದರಿಂದ ತೊಗರಿಕಾಳು ಹಾಲು ಬಿಟ್ಟು ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಗರಿಕಾಳು, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ನೀರಿಗೆ ಹಾಕಿ ಬೇಯಿಸ್ಕೊಂಡು ಚೆನ್ನಾಗಿ, ಆಮೇಲೆ ಅದು ತೊಗರಿಕಾಯಿ ಒಂದು ಸ್ವಲ್ಪ ಬೇಯ್ತಾ ಇದೆ ಅನ್ನಾಗ ಹಾಲು ಹಾಕ್ಕೊಂಡು ಹಾಲನ್ನು ಚೆನ್ನಾಗಿ ಕುದಿಸ್ಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕೆಳಗಿಳಿಸಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಒಲೆ ಮೇಲೆ ಬೇ ನಾವು ಏನಾದರೂ ಉಪ್ಪು ಹಾಕಿದರೆ ಹಾಲು ಒಡೆದೋಗ್ಬಿಟ್ಟು ಸಾಂಬಾರೆಲ್ಲ ಹಾಳಾಗುತ್ತೆ. ತುಂಬಾ ಚೆನ್ನಾಗಿತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಈ ಸಾಂಬಾರಿಗೆ ಎಣ್ಣೆ ಏನು ಬಳಸಲ್ಲ, ತುಂಬ ಆರೋಗ್ಯಕರವಾದ ಅಡುಗೆ ಅಡುಗೆ ಅಂತಲೇ ಹೇಳ್ಬೋದು. ನಾವು ಈ ಆಲ್ಬಿಟ್ಟು ಸಾರನ್ನು ತುಂಬ ವೆರೈಟಿ ಆಫ್ ಆಲ್ಬಿಟ್ಟು ಸಾರು ಮಾಡ್ತೀವಿ. ನೀವು ಯಾರೆಲ್ಲ ಈ ಸಾಂಬಾರು ಮಾಡ್ತೀರಾ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Bye bye.